ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಇವತ್ತೊಂದು ವಿಶೇಷದಲ್ಲಿ ವಿಶೇಷವಾಗಿರೋ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಯಾವ ದೇವಸ್ಥಾನ ಅಂತ ಮುಂದೆ ಹೇಳ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಂಥ ವೀಡಿಯೋನೆಲ್ಲ ದಯವಿಟ್ಟು ಶೇರ್ ಮಾಡಿ. ನೋಡಿ, 7:30ಗೆ ಸ್ಯಾಟ್ಲೈಟಿಂದ ಡೈರೆಕ್ಟ್ ಬಸ್ ಇದೆ ಮಂಡ್ಯ ಕಲ್ಲಳ್ಳಿ ಭೂವರ ಸ್ವಾಮಿ ದೇವಸ್ಥಾನಕ್ಕೆ. ಬಸ್ಸಲ್ಲಿ ಸೀಟ್ ಸಿಕ್ತು, ಕೂತಿದ್ದೀವಿ. ಅಲ್ಲಿ ಸ್ಟಾಪ್ ಆದಮೇಲೆ ನಿಮ್ಮ ಹತ್ರ ಮಾತಾಡ್ತೀನಿ. ಬಸ್ ಮೇಲೆ ಎಷ್ಟು ಚೆನ್ನಾಗಿದೆ KSRTC ನೋಡಿ, ಅಶ್ವಮೇಧ ಕ್ಲಾಸಿಕ್ ಬಸ್ ಹೆಸರು, ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ರೆಸ್, ಪ್ರಯಾಣದ ಮರುಕಲ್ಪನೆ. ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಇಷ್ಟ ಆಯಿತು, ಅದಕ್ಕೆ ಒಂದು ವಿಡಿಯೋ ಮಾಡಿದೆ. ನೋಡಿ, 7:30ಗೆ ಬಸ್ಸು ಸ್ಟಾರ್ಟ್ ಆಯಿತು. ಅಲ್ಲಿ ಎಷ್ಟು ಗಂಟೆಗೆ ಹೋಗ್ತೀವಿ ನೋಡಿಕೊಂಡು ನಾನು ಟೈಮಿಂಗ್ಸ್ ಹೇಳ್ತೀನಿ. ಸ್ಯಾಟ್ಲೈಟಿಂದ ಡೈರೆಕ್ಟ್ ಬಸ್ ಇದೆ 7:30ಗೆ. RR ನಗರ ಒಳಗಡೆ ಹೋದರೆ ತುಂಬ ದೇವಸ್ಥಾನಗಳಿದೆ, ತುಂಬ ಚೆನ್ನಾಗಿದೆ. ರಾಜರಾಜೇಶ್ವರಿ ದೇವಸ್ಥಾನ, ನಿಮಿಷಾಂಬ ದೇವಸ್ಥಾನ. ನೋಡಿ, ರಾಮನಗರ ಸ್ಟಾಪಲ್ಲಿ ಎಳೆ ಸೌತೆಕಾಯಿ ಚೆನ್ನಾಗಿತ್ತು. ಬಿಸಿಲಿಗೆ ಸ್ವಲ್ಪ ಸೌತೆಕಾಯಿ ಎಲ್ಲ ತಿಂದರೆ ಸ್ವಲ್ಪ ಬಾಯಾರಿಕೆ ಆಗಲ್ಲ, ಅದಕ್ಕೋಸ್ಕರ ಸೌತೆಕಾಯಿ ತೊಗೊಂಡು ಚೆನ್ನಾಗಿದೆ ನೋಡಿ. ನೋಡಿ, ಚನ್ನಪಟ್ಟಣಕ್ಕೆ ಬಂದ್ವು. ಇದು ಚನ್ನಪಟ್ಟಣ ಬಸ್ ಸ್ಟ್ಯಾಂಡ್. ಚನ್ನಪಟ್ಟಣದಲ್ಲಿ ಮದ್ದೂರು ವಡೆ ತಗೊಂಡು ಇಬ್ಬರು ತಿಂತಾ ಇದ್ವಿ. ತಿನ್ಕೋತಿ ಅನ್ಕೊತಾ ಇದ್ದೀರಾ? ಬಸ್ಸಲ್ಲಿ ಹೋಗ್ಬೇಕಾದ್ರೆ ಏನೇನು ಸಿಗುತ್ತೆ ಎಲ್ಲ ತೊಗೊಂಡು ತಿನ್ನಬೇಕು. 11 ಗಂಟೆಗೆ ಪಾಂಡವಪುರಕ್ಕೆ ಬಂದಿದೆ ನೋಡಿ. ಪಾಂಡವಪುರ ಆದಮೇಲೆ ಚಿನಕುರಳಿ ಅಂತ, ಗಂಜಿಗೆರೆ ಅಂತ ನೋಡಿ. ಅಂತೂ ಇಂತೂ ಮಠ ಮಠ ಮಧ್ಯಾಹ್ನ ಬಿಸಿಲಿಗೆ 12 ಗಂಟೆಗೆ ಬಸ್ ಇಳಿದ್ವು. ಬೆಳಗ್ಗೆ 7:30ಗೆ ಬಸ್ ಹತ್ತಿದ್ದಕ್ಕೆ ಸ್ಯಾಟ್ಲೈಟು, ಮೈಸೂರು ರೋಡ್ ಸ್ಯಾಟ್ಲೈಟ್ ಇಳಿದಿದ್ದಕ್ಕೆ ನೋಡಿ 12 ಗಂಟೆಗೆ ಬಂದ್ವು. ಎಲ್ಲ ತೋರಿಸ್ತೀನಿ ಈಗ ನೋಡಿ.
ತಂತಿ ಹಾಕಿದ್ದಾರೆ, ಈ ಕಡೆ ಬನ್ನಿ ಅಕ್ಕ.
ಯಾವ ಕಡೆ? ಆ ಕಡೆನಾ?
ಹ್ಞೂ, ಅದಕ್ಕೆ ಬನ್ನಿ.
ಹೌದಾ? ಹ್ಞೂ, ಸರಿ ಸರಿ ಅಮ್ಮ, ಗೊತ್ತಾಗ್ಲಿಲ್ಲ.
ಏನೋ ಒಂದು ಪೂಜೆಗೆ.
ಇಲ್ಲ, ಅವಾಗ ಹಿಂಗೆ ಡೈರೆಕ್ಟಾಗಿ ಬಿಟ್ಬಿಡ್ತಾ ಇದ್ರು.
ಇಲ್ಲೆಲ್ಲ ನೋಡಿ ಅಲ್ಲಿ.
ನೋಡಿ, ಇಲ್ಲಿ ಬಸ್ ಇಳಿದ್ಬಿಟ್ಟು ಈ ಕಡೆ ಹೋಗ್ಬೇಕು.
ಬನ್ನಿ ಈ ಕಡೆ, ಮೆಲ್ಲೆ ಬನ್ನಿ.
ಹೇಳಿ.
ಇದು ಹೇಮಾವತಿ ಹೊಳೆ ಕಾವೇರಿ ಲಕ್ಷ್ಮಣ ತೀರ್ಥ 18 ಡಿಗ್ರಿ. ಇದು ಭೂವರ ಸ್ವಾಮಿ. ಬನ್ನಿ ಸರ್, ಸರ್ ಅಲ್ಲ ಬನ್ನಿ ಸರ್, ಹೇಳ್ತೀನಿ. ನೀವೇನು ಅಲ್ಲಿ ಹಣ್ಣುಕಾಯಿ ಬಿಡುವಾ? ಸ್ಥಾನಕ್ಕೆ ಹೋಗ್ತೀರಾ? ಅಲ್ಲಿ ಒಳಗೆ ಹೋಗಿ, ಅಲ್ಲಿ ಒಳಗೆ ಒಬ್ಗೆಗಳೈತೆ. ಜಗ್ ಬೇಕಾ ಮೇಡಮ್? ಇಲ್ಲಿ ಏನಂದ್ರೆ ಇದು ಹೇಮಾವತಿ ಹೊಳೆ ಕಾವೇರಿ ಲಕ್ಷ್ಮಣ ತೀರ್ಥ 18 ಡಿಗ್ರಿ. ಇದು ಭೂವರ ಸ್ವಾಮಿ. ಇದು 3000 4000 ಕಾಲ ದೇವಸ್ಥಾನ. ಇಲ್ಲಿ ಏನಂದ್ರೆ ಮನೆ ಕಟ್ಟಿ ಫೌಂಡೇಶನ್ ಕಿಟಕಿ ಕೆಲಸ ನಡೀತಾ ಇದ್ರೆ ಇಡಿಕೆ ಮಣ್ಣು ಪೂಜೆ ಮಾಡಿಸಿ ತೊಂದಾಗಿ ಸಂಪು ದೇವ್ರ ಮೂಲೆ ದೇವ್ರ ಮೇಲೆ ಹಾಕ್ತಾರೆ. ಕಟ್ಟೋರು ಮಾತ್ರ ಮಣ್ಣನ್ನ ನಿಮ್ಮ ಮನೆ ಗ್ರೂಪ್ ಆಗಿ ಇಟ್ಕೊ ಪೂಜೆ ಇಟ್ಕೊ ಗ್ರೂಪ್ ಆಗಿ ಮನೆ ಕಟ್ಟಿ ಒಳ್ಳೇದಾದ ಮೇಲೆ ಭಕ್ತಿಯಿಂದ ಏನೈತೆ ಸ್ವಾಮಿಗೆ ಅರ್ಕೆ ಕೊಡಬೇಕು. ಅರ್ಕೆ ಕೊಟ್ಟರೆ ಮನೆ ಮುಂದೆ ತುಳಸಿ ಕಟ್ಟಕ್ಕೆ ಹಾಕಬೇಕು. ದೇವರ ಬಲಭಾಗದಲ್ಲಿ ಮಣ್ಣು ತೊಳೆದು ಏನಕ್ಕೆ ಖಾಲಿ ಸೈಟ್ ಇರೋ ಮನೆ ಕಟ್ಟಕ್ಕಾಗ್ತಲ್ಲ, ಸೈಟ್ ತೊಗೋಬೇಕಾ, ಕಟ್ಟಿರೋ ಮನೆ ತೊಗೋಬೇಕಾ, ಅಪಾರ್ಟ್ಮೆಂಟ್ ತೊಗೋಬೇಕಾ, ದುಡ್ಡು ಕಾಸು ಬರಬೇಕಾ, ಆರೋಗ್ಯ ಸಂತಾನ ಭಾಗ್ಯ ಭೂಮಿ ರೀಪಸ್ತು ಬರಕ, ಬಿಸ್ನೆಸ್ ಮಾಡೋಕೆ, ಜಾಬ್ಗ ರಿಯಲ್ ಎಸ್ಟೇಟ್ ಮಾಡ್ತಾರೆ ಬಿಸ್ನೆಸ್ಗೆಲ್ಲ ಈ ಕ್ಷೇತ್ರ ಮಣ್ಣು ತೊಗೋಬೇಕು. ಈ ಕ್ಷೇತ್ರ ಮಣ್ಣು ತಗೊಂಡು ಗುಡಿ ಸುತ್ತ 11 ರೌಂಡ್ ಗುಡಿ ಸುತ್ತ ಪ್ರದಕ್ಷಿಣೆ ಮಾಡಬೇಕು. ಭೂವರ ಸ್ವಾಮಿ ಕುಣಿಸಿ ಮಣ್ಣನ್ನು ಮಡಗಿ ಪೂಜೆ ಮಾಡಿಕೊಡ್ತಾರೆ. ಅದು ಮನೆಗೆ ಹೋಗಿ ಅಷ್ಟು ಮಠ ಕಟ್ಟಿ ದೇವ್ರ ಇಟ್ಟು ಪೂಜೆ ಮಾಡಬೇಕು. ನಮ್ಮ ನಂಬರ್ನ 9741240924 ಹೇಮಂತು ಅಂತ. ಬನ್ನಿ, ನೀವೇನೇ ವಿಷಯ ಇದ್ದರೆ ಫೋನ್ ಮಾಡಿ ಮೇಡಮ್, ಎಲ್ಲ ಹೇಳ್ತೀನಿ ವಿಷಯಗಳು.
ನೋಡಿ ಎಷ್ಟು ಚೆನ್ನಾಗಿ ಮಾತಾಡಿದ್ರು ನೋಡಿ.
ಇದು ನಾವು ಮಣ್ಣಿನ ತಗೊಳ್ಳೋದು ತಗೊಳ್ಳಿ ಮೇಡಮ್. ಕುಬೇರು ಮೂಲ ತೊಗೋಬೇಕು ಮಣ್ಣನ್ನು.
ಅಲ್ಲೇನು ಅನ್ನಲ್ವ ತಗೊಳ್ಳು?
ಏನು ಎಲ್ಲ ಅಲ್ಲೇ ತೊಗೊಳ್ಳೋದು ಮೇಡಮ್.
ಹ್ಞೂ
ಕುಬೇರು ಮೂಲ ಇಲ್ಲಿ ಅಕ್ಕಿ ಗಿಡ ಇತ್ತು ಫಸ್ಟು, ಆ ಜಾಗದಲ್ಲಿ ಅಲ್ಲೇ ತೊಗೊಳ್ಳಿ.
ಹ್ಞೂ
ಈ ಅಕ್ಕಿ ಗಿಡ ಇಲ್ಲ, ಎಲ್ಲ ಕ್ಷೇತ್ರದಲ್ಲಿ ಅಲ್ಲೇ ತೊಗೋಬೇಕು ಮಣ್ಣು ಮೇಡಮ್.
ಹ್ಞೂ ತೊಗೊಂಡು ಅಲ್ಲಿ ಕೊಟ್ಟರೆ ಪೂಜೆ ಮಾಡಿಸ್ಕೊಡ್ತಾರೆ.
ನೀವು ಯಾವುದೇ ದೇವ್ರ ಮುಂದೆ ಕುಣಿಸಿ ನಿಮ್ಮ ಮಣ್ಣನ್ನು ಮಡಗಿ ಪೂಜೆ ಮಾಡಿ ಕೊಡ್ತಾರೆ. ಅದು ಮನೆಗೆ ಹೋಗಿ ವೈಟ್ ಪಡ ತಗೊಂಡು ಅಷ್ಟು ಮಠ ಕಟ್ಟಿ ದೇವ್ರ ಮೆಟ್ಟಿ ಪೂಜೆ ಮಾಡೋದು.
ಹ್ಞೂ ಎಲ್ಲ ಫುಲ್ಲು ಬತ್ತೋಗಿದೆ.
ಹಲೋ.
ಮತ್ತು ದೇವಸ್ಥಾನ ಮೊದಲು ನಾವು ಬಂದಾಗ ಡೈರೆಕ್ಟಾಗಿ ಹಾಗೆ ಒಳಗೆ ಬಿಡ್ತಾಯಿದ್ರು, ಅಲ್ಲಿ ಎಂಟ್ರೆನ್ಸ್ ಇತ್ತು. ಇವಾಗೆಲ್ಲ ಕಟ್ತಿರೋದಕ್ಕೆ ಫುಲ್ಲು ನೋಡಿ ಬಿಸಿಲಂದರೆ ಬಿಸಿಲು, ಹಾಗಾಗಿ ಸುತ್ತಾಕ್ಕೊಂಡು ಹೋಗಬೇಕು. ಫುಲ್ಲು ಚೇಂಜೇ ಮಾಡಿಬಿಟ್ಟಿದ್ದಾರೆ. ನಾನು ಈಗ ಒಂದು 6 ತಿಂಗಳು 7 ತಿಂಗಳು ಹಿಂದೆ ಬಂದಿದ್ದೆ, ಏನೂ ಇರಲಿಲ್ಲ ಅದು. ಇವಾಗೆಲ್ಲ ಇದು ನೋಡಿ, ಇವಾಗ ಬೇಸಿಗೆ ಅಲ್ವಾ, ಹಾಗಾಗಿ ಬತ್ತೋಗಿದೆ. ಪ್ರತಿಯೊಂದು ಹಿಸ್ಟ್ರಿನೂ ಮಾತಾಡ್ತೀಯಪ್ಪ ಅಂತ ಒಂಚೂರು ಕೇಳಿದ ತಕ್ಷಣ ಅವ್ರ ಫೋನ್ ನಂಬರು ಹೇಳ್ಬಿಟ್ರು ವೀಡಿಯೋದಲ್ಲಿ. ನೋಡಿ ಬಿಸಿಲಂದರೆ ಬಿಸಿಲಿದೆ, ತುಂಬ ಚೆನ್ನಾಗಿದೆ, ತುಂಬ ಪುಣ್ಯದ ಕ್ಷೇತ್ರ. ನೀವೊಂದು ಮನೆ ತೊಗೊಳ್ಬೇಕು, ಅದೇ ಅವ್ರು ಹೇಳಿದ್ರ ಮನೆ ಒಂದು ವ್ಯಾಪಾರ ಸ್ಥಳ ಇಲ್ಲ ಒಂದು ಅಪಾರ್ಟ್ಮೆಂಟ್. ಇವಾಗೆಲ್ಲ ಜಾಸ್ತಿ ಅಪಾರ್ಟ್ಮೆಂಟ್ ಅಂತಲೇ ಹೋಗ್ತಾರೆ. ಪ್ರತಿಯೊಂದಕ್ಕೂ ಈ ದೇವಸ್ಥಾನ ನೋಡಿ ಎಷ್ಟು ಗಾಡಿಗಳಿದೆ. ಏನಿದು ಏನು ನೋಡಿ ಇಲ್ಲಿ ಇಟ್ಟಿಗೆ ಮಾರ್ತಿರ್ತಾರೆ. ಇಟ್ಟಿಗೆ ತಗೊಂಡು ಅಲ್ಲಿ ಒಳಗೆ ಪೂಜೆ ಕೊಡೋದು. ಪೂಜೆ ಕೊಟ್ಟರೆ ಅವರು ಪೂಜೆ ಮಾಡಿಕೊಡ್ತಾರೆ.
ಪೂಜೆಗೆ ಚೀಟಿ ತಗೋಬೇಕಲ್ಲ?
ಹ್ಞೂ, ಅಲ್ಲಿ ಒಳಗೆ ತೊಗೊಬೇಕು.
ಕೊಡ್ಲಾ ಪೂಜೆ ಸಾಮಾನು?
ನಿಮ್ಗೆ ಪೂಜೆ ಸಾಮಾನವ.
ಇದು ಅನ್ನ ದಾಸೋಹ ಊಟದ ವ್ಯವಸ್ಥೆ ಇದು. ಅಲ್ಲಿ ಹೋಗೋಣ ಬಾ. ಇದು ಊಟದ ವ್ಯವಸ್ಥೆ.
ಇದು ಊಟದ.
ಹ್ಞೂ, ಬೆಲ್ಲ ನೋಡಿ, ಆಮೇಲೆ ನೋಡೋಣ. ಆರ್ಗ್ಯಾನಿಕ್ ಬೆಲ್ಲ ಆಮೇಲೆ ಬರ್ತೀನಿ ನೋಡಿ. ಊಟದ್ದು ನೋಡಿ, ಪುಟ್ಟ ಪುಟ್ಟ ಕಂದಗಳನ್ನ ಎತ್ಕೊಂಡು ಬಂದಿದ್ದಾರೆ ನೋಡಿ.
ಎಲ್ಲ ಬೆಲ್ಲನೇ ಮಾಡ್ತಾ ಇದ್ದಾರೆ.
ಹ್ಞೂ ನೋಡಿ, ಅವಾಗ ಅಲ್ಲಿ ಡೈರೆಕ್ಟಾಗಿ ಆ ಕಡೆಯಿಂದ ಬರ್ತಾ ಇದ್ದಿದ್ದು ದೇವಸ್ಥಾನಕ್ಕೆ. ಪಾಪ ನೋಡಿ, ಅವ್ರಿಗೆ ಕಾಲು ಊದ್ಕೊಂಡಿದೆ, ಆದರೂ ಬಂದಿದ್ದಾರೆ ನೋಡಿ ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಬರಬೇಕಂತ ಬಂದಿದ್ದಾರೆ. ಅದು ವಾಶ್ರೂಮು ನೋಡಿ, ಅಲ್ಲಿ ಎದುರುಗಡೆ ಕಾಣಿಸ್ತಾ ಇದೆಯಲ್ಲ ಅದು ವಾಶ್ರೂಮ್ ಅದು. ಇದು ಅನ್ನದಾಸೋಹ. ಇನ್ನೂ ಕಾಮಗಾರಿ ನಡೀತಾ ಇದೆ. ಗೋಶಾಲೆ ಇದೆ. ಮೊದಲು ಸುಗುಣ ಡೈರೆಕ್ಟಾಗಿ ಅಲ್ಲಿ ಎದುರುಗಡೆನೆ ಹಿಂಗೆ ಸುತ್ತಾಕ್ಕೊಂಡೇ ಇರಲಿಲ್ಲ.
ಹ್ಞೂ ಹ್ಞೂ. ಯಾಕೆ ಹಿಂಗೆ ಮಾಡಿದ್ರು ಅವರು?
ಅದೇ ಎಲ್ಲ ಇವಾಗ ಮಾಡ್ತಾ ಕಟ್ಟಿಸ್ತಾ ಕಟ್ತಾ ಇದ್ದಾರಲ್ಲ, ಅದಕ್ಕೆ ನೋಡಿ.
ಎದುರುಗಡೆ ಕಲ್ಲು ಹಾಕ್ಬಿಟ್ಟಿದ್ದಾರೆ ಅದಕ್ಕೆ ಅನಿಸುತ್ತೆ.
ಹ್ಞೂ ಹೌದು, ತುಂಬ ಕೆಲಸ ಆಗ್ಬೇಕು.
ಇನ್ನೂ ಆಗಬೇಕು ತುಂಬ.
ಹಿಂಗೆ ಇರಲೇ ಇರಲಿಲ್ಲ ಕಣೆ, ನಾವು ಸ್ಟಾರ್ಟಿಂಗ್ ಬಂದಾಗ ಇದೆಲ್ಲ ಇರಲೇ ಇರಲಿಲ್ಲ ನೋಡಿ.
ಹೌದಾ?
ಬಿಸಿಲಂದರೆ ಬಿಸಿಲು.
ಫುಲ್ ಬಿಸಿಲಲ್ಲಿ ಇದ್ದಾಗ ಸರಿ ಹೋಗುತ್ತೆ, ಇವಾಗ ಕಾಲು ಸುಟ್ಟೋಗುತ್ತೆ.
ಹೌದು. ಹ್ಞೂ, ಇನ್ನೆಲ್ಲೂ ಚಪ್ಪಲಿ ಬಿಡೋಕ್ಕೆ ಜಾಗ ಮಾಡಿಲ್ಲ.
ಅಲ್ಲಿದೆ ನೋಡು, ಹೋಗೋಣ ನೆರಳಲ್ಲಿ.
ಹ್ಞೂ,
ಅಲ್ಲಿ ಇಟ್ಟಿದ್ದಾರೆ ನೆರಳೆಲ್ಲ ಇಡೋಣ. ಎಲ್ಲಿದು ಕುಬೇರ ಮೂಲೆ?
ಅಲ್ಲಿ ಒಳಗೆ ದೇವ್ರಿರೋದು, ಒಳಗೆ ದೇವ್ರನ್ನ ವೀಡಿಯೋ ಮಾಡೋಕ್ಕೆ ಬಿಡಲ್ಲ ನೋಡಿ. ಅದೇ ಗರ್ಭದ ಗುಡಿ, ಅದೇ ಗರ್ಭದ ಗುಡಿ. ಒಳಗಡೆ ವೀಡಿಯೋ ಮಾಡೋಕ್ಕೆ ಬಿಡಲ್ಲ. ನೋಡ್ತೀನಿ, ಆದಷ್ಟು ಟ್ರೈ ಮಾಡ್ತೀನಿ ನೋಡಿ. ಇನ್ನೂ ಮಾಡ್ತಾ ಇದ್ದಾರೆ ದೇವಸ್ಥಾನ, ಕಟ್ತಾ ಇನ್ನೂ ಕಟ್ತಾ ಇದ್ದಾರೆ. ಬಾ ಹೋಗೋಣ. ತೆಂಗಿನಕಾಯಿ ಒಡೆಯುವ ಸ್ಥಳ ಅದು ಕಣೆ. ಅಲ್ಲಿ ಅಲ್ಲೇ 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 ಎಲ್ಲ ಇಟ್ಟಿಗೆಗಳು ಇಡೋದು, ಮಣ್ಣು ತಗೊಳ್ಳೋದು.
ಹ್ಞೂ ಹ್ಞೂ. ಮಣ್ಣಿಲ್ಲಿ ತಗೋಬೇಕಾ?
ಹಾಂ ಹಾಂ ಹಾಂ.
ಮಣ್ಣಿಲ್ಲಿ ತಗೋಬೇಕಾ?
ಮನೆ ಕಟ್ಟೋದಾದರೆ ಕಲ್ ಮೇಲೆ ಕಲ್ಲಿಟ್ಟು ಮನೆ ಕಟ್ಟಿರ್ತಾರೆ ನೋಡಿ.
ಹ್ಞೂ.
ಗಂಟೆಗಳು ನೋಡಿ, ಎಷ್ಟು ದೊಡ್ಡ ಗಂಟೆ ನೋಡಿ, ಎಷ್ಟು ದೊಡ್ಡದಿದೆ. 2 ಗಂಟೆ ಇದೆ ನೋಡಿ.
ಹೆಂಗೆ ಹೋಗ್ಬೇಕು?
ಇಲ್ಲ, ಅಲ್ಲಿ ಹೋಗೋಣ ಬಾ. ಇದು ಕುಬೇರ ಮೂಲೆ. ಈ ಕುಬೇರ ಮೂಲೆಯಲ್ಲಿ ಮಣ್ಣು ತಗೊಂಡು ಇಲ್ಲಿ ಹೋಗ್ಬಿಟ್ಟು
ಎಲ್ಲಿ ತಗೊಳ್ಳಿ?
ನೋಡಿ ಈ ಥರ ಮನೆ ಕಟ್ತಾರೆ. ಅಲ್ಲಿ ಇಟ್ಟಿಗೆ ಕೊಡ್ತಾರೆ. ಒಬ್ರೊಬ್ರು ಇಟ್ಟಿಗೆ ತೊಗೊಂಡು ಹೋಗ್ತಾರೆ ಮನೆಗೆ. ಇಟ್ಟಿಗೆ ತೊಗೊಂಡೋಗಿ ಅವ್ರ ಮನೆ ಕಟ್ಟಿಸ್ತಾ ಇರ್ತಾರಲ್ಲ, ಅಲ್ಲಿ ಇಡ್ತಾರೆ ಅಡುಗೆ ಮನೆಗೆ, ಇಲ್ಲ ಕುಬೇರನ ಮೂಲೆಗೆ ಆ ಇಟ್ಟಿಗೆ ಇಟ್ಟು ಪೂಜೆ ಮಾಡಿಸ್ತಾರೆ. ಇಲ್ಲ ಅಂದರೆ ಒಬ್ರೊಬ್ರು ಏನು ಮಾಡ್ತಾರೆ, ಇಲ್ಲೇ ಬಿಟ್ಬಿಟ್ಟು ಹೋಗ್ತಾರೆ. ನಾನು ಹೇಳೋದು ಇಲ್ಲೇ ಬಿಟ್ಟೋದ್ರೆ ತಿರ್ಗಾ ಅವರು ತೊಳೆದು ಆ ಇಟ್ಟಿಗೆನೇ ಎತ್ಕೊಳ್ತಾರೆ ಮಾರೋರು. ಅದ್ರ ಬದಲು ನೀವು ಎತ್ಕೊಂಡು ಹೋಗಿ ಮನೆಗೆ, ಎತ್ಕೊಂಡು ಹೋಗಿ ಅಲ್ಲಿ ಮಾಡ್ಬೋದಲ್ಲ ನೀವು. ನೀವು ಮನೆ ಕಟ್ಟೋಕೆ ಮಣ್ಣು ತೊಗೊಂಡೋದ್ರೂ ನೀವು ಮನೆ ಕಟ್ಟಿಸೋ ಜಾಗಕ್ಕೆ ಮಣ್ಣನ್ನ ಮಿಕ್ಸ್ ಮಾಡ್ಬೋದು. ಇಲ್ಲ ಒಂದು ಅರ್ಶಿನದ್ದು ಬಟ್ಟೆಲಿ ಅವ್ರು ಹೇಳ್ದಂಗೆ ಮತ್ತೆ ಹೇಳ್ದಂಗೆ ಅರ್ಶಿನದ ಕಲರ್ ಬಟ್ಟೆಯಲ್ಲಿ ನೀವು ಸುತ್ತಿಡ್ಬೋದು, ದೇವ್ರ ಮನೇಲಿಟ್ಟು ಪೂಜೆ ಮಾಡ್ಬೋದು. ನೋಡಿ ದೇವಸ್ಥಾನ ಸುತ್ತ ಇದು ಭೂವರಾಹ ಅಂದರೆ ಮನೆ ಕಟ್ಟೋದಕ್ಕಂತಲೇ ಇರೋದು ದೇವಸ್ಥಾನ.
ಎಲ್ಲಿ ಚೀಟಿ? ಚೀಟಿ ಇಲ್ಲ.
ಕಾಲು ಸುಡ್ತಾ ಇದೆ, ಅಷ್ಟು ಬಿಸಿಲು.
ಅದೇ
ಚೀಟಿ ಮಾಡಿಸ್ಬೇಕು. ಮಣ್ಣು ಇಟ್ಟಿಗೆ ತೊಗೊಂಡಿರ್ತೀವಲ್ವ, ಅದ್ರದ್ದು ಚೀಟಿ ಮಾಡಿಸ್ಬೇಕಿಲ್ಲಿ.
ದುಡ್ಡನ್ನು ಯಾಕೆ ತರಕ್ಕೆ?
ಮಣ್ಣು ಇನ್ನು
200 ರೂಪಾಯಿ ಕೊಡಿ.
ಅಷ್ಟೇನಾ ಅದು?
ಹಾಂ, ಅದಷ್ಟೇ, ಇನ್ನೇನು ಬೇರೆ ಏನಿಲ್ಲ.
ಮನೆ ಕಟ್ಟಬೇಕಾದ್ರೆ ಎಷ್ಟು ದಿನಕ್ಕೆ ಮುಂಚೆ ಬಂದು ತಗೊಂಡೋಗ್ಬೇಕು?
ಇಟ್ಟಿಗೆ ತಗೊಂಡೋಗಿ ಶುರು ಮಾಡಿದಾಗ ಆ ಮಣ್ಣು ಗೃಹ ಪ್ರವೇಶ ಆಗೋರ್ಗು ಇಟ್ಕೊಳ್ಳಿ.
ಅದನ್ನ ಮಣ್ಣು ಗೃಹಪ್ರವೇಶ ಆಗೋ ಗಂಟ ಅದೇ ನಾವು ಜಾಗ ತಗೊಳಕ್ಕೆ ಅನುಕೂಲ.
ಈಗ ತಗೊಂಡೋಗಿರೋದು ಏನು ಕಾರ್ಯಕ್ರಮ ಮಾಡ್ಕೊಂಡಿದ್ರಿ? ಅಷ್ಟೇ, ಜಾಗಕ್ಕೆ ಮಾತ್ರ ತುಳಸಿ ಕಟ್ಟೆ ಹಾಕ್ಬಿಡಿ.
ಹಾಂ,
ಮನೆ ಕಟ್ಟಕ್ಕೆ ಶುರು ಮಾಡಿದಾಗ ಬನ್ನಿ, ಇಟ್ಟಿಗೆ ಮಣ್ಣು ಒಟ್ಟಿಗೆ ತಗೊಂಡೋಗಿ ಪೂಜೆ ಮಾಡಿ ಮಣ್ಣನ್ನು ಮತ್ತೆ.
ಮಣ್ಣು ಮಾಡ್ತೀವಿ.
ಹಾಂ,
ಅಲ್ಲ, ಹೋದ ತಿಂಗಳು ಬಂದು ತಗೊಂಡೋಗಿದ್ದು.
ಹೆಸರು ಹೆಸರು ಹೇಳಿ.
ಸಿಗೋಣ.
ಏನು ಮಾಡೋದು ಈ ಮಣ್ಣ?
ಪೂಜೆ ಮಾಡಿಕೊಡ್ತಾರೆ.
ಹಾಂ
ಮನೆಗೆ ತಗೊಂಡು ಬಿಳಿ ಬಟ್ಟೆಗೆ ಅರ್ಶಿನ ಹಚ್ಚಿ, ಅರ್ಶಿನ ಬಟ್ಟೆಗೆ ನಿತ್ಯ ಪೂಜೆ ಮಾಡಿ, ಇದರಿಂದ ನಿಮ್ಮ ಹರಕೆ ನೆರವೇರ್ತದೆ.
ಹಾಂ ಹ್ಞೂ ಸರಿ. ಇಲ್ಲಿಡು, ಅಲ್ಲಿಡು, ಇಲ್ಲಿ ಇಡ್ಬೋದಾ?
ಇನ್ನು ಯಾವಾಗ ಕೊಡೋದು? ಪೂಜೆ ಆದಮೇಲೆ.
ಕೇಳೋಣ, ಕೇಳಿ.
ನಾನು ಸುಮ್ಮನೆ ಅಲ್ಲಿ ಇಟ್ಟಿಗೆಗೂ ಮಣ್ಣಿಗೆ ಪೂಜೆ ಮಾಡಿ ಕೊಡ್ತಾರೆ ನೋಡಿ. ಒಳಗಡೆ ಲೈಟ್ ಏನೂ ಇರಲ್ಲ ಗರ್ಭಗುಡಿಲಿ, ಒಂದೇ ಒಂದು ಜ್ಯೋತಿ ಅಂಟಿಸಿರ್ತಾರೆ. ಆ ಜ್ಯೋತಿಲಿ ನಾವು ದೇವ್ರನ್ನ ನೋಡಬೇಕು. ಏನು ಲೈಟಿಂಗ್ ಏನೂ ಇಲ್ಲ, ಒಂದೇ ಒಂದು ಎಣ್ಣೆ ದೀಪ. ಆ ದೀಪದಲ್ಲಿ ನಾವು ದೇವ್ರನ್ನ ನೋಡಬೇಕು. ಎಷ್ಟಮ್ಮ ಇದು?
ಫ್ರೀಯಾಗಿ ಕೊಡ್ತೀನಿ, ನಿಮ್ಮ ಪ್ರೀತಿ ಫ್ರೀಯಾಗಿ ಕೊಡ್ತೀನಿ.
ಹೌದಾ? ಹಾಂ, ಫ್ರೀಯಾಗಿ ಕೊಡ್ತಾರಂತೆ.
ನಾ ಕೆಲಸ ಮಾಡೋಳೆ ಇಲ್ಲಿ.
ನಿಮ್ಮ ಪ್ರೀತಿ ಏನಾದರೂ ಕೊಡಿ ಅಂತ ಅಂದ್ರೆ ಅಷ್ಟೇ, ನಮ್ಮ ಪ್ರೀತಿಗೆ ಏನಾದರೂ ಕೊಡ್ಬೋದಂತೆ, ಫ್ರೀಯಾಗಿ ಕೊಡ್ತಾರಂತೆ ನೋಡಿ ಅಮ್ಮ. ಸರಿ ಅಮ್ಮ, ಕೊಡಿ, ನಾನು ಕೊಡ್ತೀನಿ ಕೊಡಿ. ಇಂಥವ್ರ ಹತ್ರ ನಿಜವಾಗ್ಲೂ ಹೇಳ್ತೀನಿ, ಅವ್ರು ಏನೇ ಒಂದು ವ್ಯಾಪಾರ ಮಾಡಿದ್ರು ನಿಮ್ಗೆ 10 ರೂಪಾಯಿ ಕೊಡೋ ಜಾಗದಲ್ಲಿ 20 ರೂಪಾಯಿ ಕೊಟ್ಬಿಟ್ಟು ತಗೊಳ್ಳಿ ಅಲ್ವಮ್ಮ? ಹಾಂ, ಅವರು ಒಬ್ಬರು ಕೈ ಕೆಳಗಡೆ ಬಿಡಬಾರ್ದು ಅಂತ ಒಂದೇನೋ ಮಾರ್ಕೊಂಡು ತಮ್ಮ ಊಟನ ತಾವು ಮಾಡ್ಕೊಳ್ತಾ ಇದ್ದಾರೆ ಅಲ್ವಮ್ಮ? ಏನಮ್ಮ ನಿಮ್ಮ ಹೆಸರು?
ನನ್ನ ಹೆಸರು ಸಿದ್ದಮ್ಮ, ಇಲ್ಲೇ ಕೆಲಸ ಮಾಡ್ತಾ ಇರೋದು ದೇವಸ್ಥಾನ.
ಹಾಂ, ಇಲ್ಲೇ ಕೆಲಸ ಸೀತಮ್ಮನ?
ಸಿದ್ದಮ್ಮ ಸಿದ್ದಮ್ಮ.
ಸೀತಮ್ಮ ಅಂತೆ ನೋಡಿ. ಆಯ್ತಮ್ಮ, ಕೊಡಿಯಮ್ಮ. ಫ್ರೀ ಅಂದರು, ನಾವು ಬೇಡ ಅಂತ ಅಜ್ಜಿಗೆ ನನ್ನ ಕೈಯಲ್ಲಾಗಿದ್ದು ಕೊಟ್ಟು ತಗೊಂಡೆ ನೋಡಿ. ಈ ಥರ ಪೂಜೆ ಮಾಡಿ ಮಣ್ಣಿಗೆ ಅದ್ರದ್ದು ಗಂಧ, ಹೂವು, ತುಳಸಿ ಎಲ್ಲ ಹಾಕ್ಬಿಟ್ಟು ಪೂಜೆ ಮಾಡಿ ಕೊಡ್ತಾರೆ. ಅವಾಗ ಇಲ್ಲಿ ಎದುರುಗಡೆಯಿಂದನೇ ಬರ್ಬೋದಿತ್ತು, ಹಾಗಿತ್ತು. ಈಗೆಲ್ಲ ಫುಲ್ಲು ಚೇಂಜ್ ಮಾಡಿದ್ದಾರೆ. ಕಾಲು ತಕದಿಮಿತ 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 ಕಾಲೆಲ್ಲ. ಶ್ರೀನಿವಾಸ ಮೂರ್ತಿ ದೇವರು, ಶ್ರೀದೇವಿ ಭೂದೇವಿ. ಇದು bhoovarahanatha ಸ್ವಾಮಿ, ಇದು ಶ್ರೀನಿವಾಸ, ಶ್ರೀದೇವಿ ಭೂದೇವಿ. ಇನ್ನು ಫುಲ್ಲು ಕಟ್ಟಿ ಆದ್ಮೇಲಂತೂ ತುಂಬ ಚೆನ್ನಾಗಿರುತ್ತೆ ದೇವಸ್ಥಾನ ನೋಡಿ. ಈಗಲೇ ಎಷ್ಟು ವಾತಾವರಣ, ನದಿ ತೀರ ಎಷ್ಟು ಚೆನ್ನಾಗಿದೆ ನೋಡಿ. ಕಾಲು ಸುಡ್ತಾ ಇದೆ, ಕಾಲು ಸುಡ್ತಾ ಇದೆ, ಅಷ್ಟು ಚೆನ್ನಾಗಿದೆ. ಇನ್ನು ಕಟ್ಟಾದ್ಮೇಲಂತೂ ಎರಡು ಕಣ್ಣು ಸಾಲದು ಅನಿಸುತ್ತೆ ನಮ್ಮ bhoovarahanatha ಸ್ವಾಮಿ ನೋಡೋದಕ್ಕೆ.
ನೋಡಿ, ಇವರು ಇಟ್ಟಿಗೆ ತೊಗೊಂಡು ಪೂಜೆ ಮಾಡಿಸಿದ್ದಾರೆ. ಮಾತಾಡ್ತೀರಾ? ಬನ್ನಿ. ನೋಡಿ, ಈ ಥರ ಖುಷಿ ಖುಷಿಯಾಗಿ ಮಾತಾಡ್ತೀವಿ ಅಂದರೆ ಎಷ್ಟು ಖುಷಿ ಆಗತ್ತೆ ಗೊತ್ತಾ?
ಯಾ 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 ಓಂ ನಮೋ ಭಗವತೆ ಭೂವರಾಹ ಸ್ವಾಹಾಯ ನಮಃ.
ಹಾಂ.
ಓಂ ಭೂವರಾಹ ಸ್ವಾಮಿ ಒಂದು ಇದಕ್ಕೆ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಬಂದು ನಮ್ಮ ಮನೆ ಕಟ್ಟೋದು ಅಂತಲೇ ಒಂದು ಅದೊಂದೇ ಪ್ರಶ್ನೆ ಆಗಲ್ಲ. ನಮಗೆ ಒಂದು ಒಳ್ಳೆಯದು, ಒಂದು ದೇವರು ಒಳ್ಳೇದು ಮಾಡಲಿ, ಒಳ್ಳೆಯ ಒಂದು ಕಷ್ಟಗಳನ್ನ ಪರಿಹಾರ ಮಾಡಲಿ, ನೆಮ್ಮದಿ ಶಾಂತಿ ಆರೋಗ್ಯ ಕೊಡಲಿ ಅಂತ ಮುಖ್ಯವಾಗಿ ನಾವು ಕೇಳ್ಕೊಳ್ಳೋದಕ್ಕೆ ಬರಬೇಕಾಗತ್ತೆ ಇಲ್ಲಿ.
ಹೌದು, ಕೊಡಲಿ ಫಸ್ಟ್ ಆರೋಗ್ಯ. ಹೌದು ಹೌದು
ಭಗವಂತ ಅದನ್ನು ಎಲ್ಲರಿಗೂ ಒಳ್ಳೇದು ಮಾಡಲಿ, ಬಂದಿರೋ ಎಲ್ಲರಿಗೂ ಅಂತ ನಾನು ಕೇಳ್ಕೊಳ್ತೀನಿ.
ಹೌದು. ನಾನು ಇನ್ನೂ ನಿಮ್ಮನ್ನು ಮಾತಾಡ್ಸೋ ಮುಂಚೆ ನೀವೇ ಎಲ್ಲ ಹೇಳ್ಬಿಟ್ರೆ ತುಂಬ ಖುಷಿ ಅಂದರೆ ಖುಷಿ ಆಗೋಯ್ತು ನನಗೆ. ನಿಮ್ಮ ಹೆಸರು ಹೇಳ್ಬಿಡಿ.
ಧನ್ಯವಾದಗಳು. ಶಾರದಾ ಮುಳಬಂದ್, ರಾಜಾಜಿನಗರ.
ಎಲ್ಲಿರೋದು? ರಾಜಾಜಿನಗರ. ತುಂಬ ನಿಜವಾಗ್ಲೂ ಒಬ್ರೊಬ್ರು ಮಾತಾಡೋಕೆ ಹಿಂದೆ ಮುಂದೆ ನೋಡ್ತಾರೆ. ನಾನು ಕರೆದಿದ್ದ ತಕ್ಷಣ ನಾನು ಇನ್ನೂ ನಿಮ್ಮ ಹತ್ರ ಮಾತಾಡ್ಸೋ ಮುಂಚೆನೇ ನೀವೇ ಶುರು.
ಇಲ್ಲಿಲ್ಲಪ್ಪ,
ನಂಗೆ ನಿಜವಾಗ್ಲೂ ತುಂಬ ಖುಷಿ ಆಯಿತು.
ಭಗವಂತ ನಮಗೆ ಕಲಿಸಿರೋದು ಅದಕ್ಕೆ ಕೇಳಿ, ಒಂದು ಒಳ್ಳೇದನ್ನು ಹಂಚ್ಕೊಳ್ಳೋಕ್ಕೆ, ಒಂದು ನೋಡೋದಕ್ಕೆ, ಒಂದು ಮಾತಾಡೋದಕ್ಕೆ ಅಷ್ಟೇನೆ.
ಹೌದು ಹೌದು,
ಎಲ್ಲಾನು ಭಗವಂತ ಕೊಟ್ಟಿರ್ತಾನೆ, ಅದನ್ನು ನಾವು ಶೇರ್ ಮಾಡ್ಕೊಳ್ಳೋದೇ ಇಲ್ಲ ಅಂತಂದಾಗ ಏನು ಪ್ರಯೋಜನ ಇಲ್ಲ.
ಏನೂ ಇಲ್ಲ. ಹೌದು, ಪ್ರಯೋಜನ.
ನಮ್ಮಲ್ಲೇ ಅಡಗಿಸಿಟ್ಕೊಂಡ್ರೆ ಏನೂ ಇಲ್ಲ.
ಹೌದು
ಬಂದಿರ್ತೀವಿ, ನಿಮ್ಮಲ್ಲೇನೋ ಒಂದು ಒಳ್ಳೆ ವ್ಯಕ್ತಿತ್ವ ಅದು ನಾವು ನೋಡ್ತೀನಿ, ನಮ್ಮಲ್ಲಿ ನೀವೇನೋ ಕಂಡ್ರಿ ಶಾರದಾ ಅಂದ್ರಿ.
ಹೌದು ಹೌದು ಹೌದು.
ನಾನು
ಯಾಕಂದರೆ ನಾವು ಸುತ್ತ ಬರ್ಬೇಕಾದ್ರೆ ನನ್ನ ನೋಡಿ ನೀವು ನಗ್ತಾ ಇದ್ರಿ, ಏನೋ ಎಷ್ಟೋ ಫ್ರೆಂಡ್ಶಿಪ್ ಇದ್ದಂಗೆ ನೀವು ನನ್ನ ನೋಡಿ ಹ್ಞೂ ಹೌದು ಹೌದು ಹೌದು.
ಇಲ್ಲ, ನನಗೆ ಅನ್ನಿಸ್ತು ಅದೆಲ್ಲರಿಗೂ ಬರಲ್ಲ, ಎಲ್ಲದರಲ್ಲೂ ಬರಲ್ಲ, ಕೆಲವರಷ್ಟೇ ಕನೆಕ್ಟ್ ಆಗ್ತಾರಂಗೆ.
ನಾನು ಹಂಗೆ ಅಂದ್ಕೊಂಡೆ, ಇವ್ರು ನೋಡಿ ಎಷ್ಟು ಒಳ್ಳೆ ಫ್ರೆಂಡ್ಸ್ ಥರ ನೋಡಿ ನಗ್ತಾ ಇದ್ದಾರೆ ಅಂತ ಅಂದ್ಕೊಂಡೆ. ಅದಕ್ಕೆ ಯಾಕೆ.
ಗೊತ್ತಿಲ್ಲ, ಭಗವಂತ ಅದೊಂದು ನನಗೆ ಕೊಟ್ಟಿದ್ದಾನೆ.
ಹೌದು.
ಯಾರನ್ನೇ ಆಗಲಿ ನಾನು ನೋಡ್ಬೇಕು, ಅವರಲ್ಲಿ ಏನೋ ಒಂದು ಭಗವಂತ ಇರ್ತಾನೆ, ಎಲ್ಲರಲ್ಲೂ ಇಲ್ಲ ಇದ್ದಾನೆ, ಅವನ್ನ ನೋಡ್ಬೇಕಷ್ಟೆ.
ಹ್ಞೂ ಹ್ಞೂ ಹ್ಞೂ.
ನಿಮ್ಮ ಹೆಸರು?
ನನ್ನ ಹೆಸರು ನಂದಿನಿ ಅಂತಪ್ಪ.
ನಂದಿನಿ. ಎಲ್ಲಿ?
ಹಾಂ, ಯೂಟ್ಯೂಬ್ ಬೆಂಗಳೂರು.
ಬ್ಯಾಂಗ್ಳೂರಾ?
ಗೋಶಾಲೆ ನೋಡಿ, ಇಲ್ಲಿ ತಟ್ಟೆ ತಗೊಳ್ಬೇಕು. ಇಲ್ಲಿ ಅನ್ನದಾಸೋಹ ಸ್ವಲ್ಪ ಸಾಕು.
ಬನ್ನಿ ಮ್ಯಾಮ್, ಮುಂದೆ ಬನ್ನಿ.
ನೋಡಿ, ಇಲ್ಲಿ ರೈತರೆಲ್ಲ ಬೆಳೆದಿರ್ತಾರಲ್ವ ನೋಡಿ, ಬದನೆಕಾಯಿ ಎಷ್ಟು ಫ್ರೆಶ್ ಆಗಿದೆ. ಅಕ್ಕಿ, ಬದನೆಕಾಯಿ, ಬೆಲ್ಲ ಎಲ್ಲ ತೊಗೊಂಡು ಬಂದು ಕೊಡ್ತಾರೆ. ಊಟ ತುಂಬ ಚೆನ್ನಾಗಿತ್ತು. ಗುಬ್ಬಚ್ಚಿಗಳಿದೆ, ತುಂಬ ಗುಬ್ಬಚ್ಚಿ ಇದೆ. ನನಗೆ ಎಷ್ಟು ಖುಷಿ ಆಯಿತು ಗೊತ್ತಾ. ನೋಡಿ, ಅಲ್ಲಿ ಕಿಟಕಿ ಮೇಲೆ ಎಲ್ಲ ಕಡೆನೂ ಗುಬ್ಬಚ್ಚಿ ಇದೆ. ಚೀವ್ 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 ಅಂತಿದೆ. ನಮ್ಗಲ್ಲಿ ಸಿಗೋದೇ ಇಲ್ಲ ನೋಡೋದಕ್ಕೆ. ನೋಡಿ, ವೀಡಿಯೋಗೆ ಅಂದಿದ ತಕ್ಷಣ ಅದೆಲ್ಲೋ ಹೊರಟೋಯ್ತು. ನೋಡಿ, ಅಲ್ಲಿದೆ ನೋಡಿ ಗುಬ್ಬಚ್ಚಿ, ತುಂಬ ಇದೆ. ಚೀವ್ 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 ಅಂತಿದೆ. ಸೇವೆಗಳು ಏನೇನು ಸೇವೆ ಇದೆ ಅಂತ ಇದೆ ನೋಡಿ.
ಇಲ್ಲಿ ಭತ್ತ ಮೂಟೆಗಳಿದೆ. ಭತ್ತ ಮೂಟೆ ತಿನ್ನೋಕ್ಕೆ ಗುಬ್ಬಚ್ಚಿಗಳು ನೋಡಿ. ಚೀನ್ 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 ಬಂದರು ನೋಡಿ. ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಎಲ್ಲೋ ನೋಡಿ. ಆರ್ಗ್ಯಾನಿಕ್ ಬೆಲ್ಲ ತುಂಬ ಚೆನ್ನಾಗಿರುತ್ತೆ. ಏನೇನು ಕ್ವಾಲಿಟಿ ಅಂತಮ್ಮ? ಒಂದು ಕಲರ್ ಬೆಳ್ಳಗಿದೆ, ಒಂದು ಕಲರ್ ಕಪ್ಪಿದೆ.
ಮೇಡಮ್, ಇದು ಕ್ಯಾಲ್ಸಿಯಂ ಜಾಸ್ತಿ ಐತೆ, ಕ್ಯಾಲ್ಸಿಯಂ ಕಡಿಮೆ ಐತೆ ಮೇಡಮ್.
ಕ್ಯಾಲ್ಶಿಯಂ ಕಡ್ ಹಾಂ ಹಾಂ ಹಾಂ
ಹಾಂ, ಹಂಗಂದ್ರೆ ಸುಣ್ಣ ಸುಣ್ಣ ಹಾಕ್ತಾನೆ ಯಾವುದೇ ಬೆಲ್ಲ ಆಗಲ್ಲ.
ಹಾಂ ಹಾಂ
ಇದಕ್ಕೆ ಸುಣ್ಣ ಜಾಸ್ತಿ ಇರ್ತದೆ, ಇದಕ್ಕೆ ಸುಣ್ಣ ಕಡಿಮೆ ಇರ್ತದೆ.
ಹ್ಞೂ ನೋಡಿ, ಇದಕ್ಕೆ ಸುಣ್ಣ ಜಾಸ್ತಿ ಹಾಕಿರ್ತಾರೆ, ಇದಕ್ಕೆ ಸುಣ್ಣ ಕಡಿಮೆ ಹಾಕಿರ್ತಾರೆ.
ಟೀ ಕಾಫಿ ಹೊಡೆಯೋದು ಜಾಸ್ತಿ ಇರ್ತದೆ, ಕಡಿಮೆ ಇರ್ತದೆ.
ಇದು ಸೇಮು.
ಸೇಮ್ ಮೇಡಮ್.
ಹ್ಞೂ ಹ್ಞೂ
ಇದು ಪೌಡ್ರು ಡೈರೆಕ್ಟ್ ಟೀ ಕಾಫಿಗೆ ಹಾಲ್ಗೆ.
ಇದು ಪೌಡ್ರು, ಆರ್ಗ್ಯಾನಿಕ್ ಜಾಗ್ರಿ ಪೌಡ್ರು.
ಹಾಂ
ಇದಕ್ಕೆ ಸುಣ್ಣ ಜಾಸ್ತಿ ಹಾಕಿರ್ತಾರಂತೆ, ಅದಕ್ಕೆ ಕಪ್ ಕಲರು.
ಹಾಂ, ಕ್ಯಾಲ್ಸಿಯಂ ಜಾಸ್ತಿ ಇರ್ತದೆ,
ಇದು ಸುಣ್ಣ ಕಡಿಮೆ ಆಗಿದೆ, ಅದಕ್ಕೆ ಇದು.
ಕಡಿಮೆ ಇರ್ತದೆ.
ಎಷ್ಟೆಷ್ಟು ಕೆಜಿ?
100 ಮೇಡಮ್.
100 ಅಂತೆ ನೋಡಿ ಕೆಜಿ. ಇಲ್ಲೇ ಅನ್ನ ದಾಸೋಹ ಇದೆಯಲ್ವಾ, ಅನ್ನ ದಾಸೋಹದ ಬಾಗ್ಲಲ್ಲೇ ಮಾರ್ತಿದ್ದಾರೆ.
ಹಾಂ.
ಇಲ್ಲಿ ಬಂದವರು ತಗೊಳ್ಳಿ. ದಯವಿಟ್ಟು ಈ ವಿಡಿಯೋನ ತುಂಬ ಜನಕ್ಕೆ ಶೇರ್ ಮಾಡಿ, ಎಲ್ರಿಗೂ ಈ ದೇವಸ್ಥಾನ ಗೊತ್ತಾಗಲಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ತುಂಬ ಜನಕ್ಕೆ ಶೇರ್ ಮಾಡಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.